ನಮ್ಮ ದೇಶದ ಸೈನಿಕರಿಗೆ ಅಭಿನಂದನೆ, ಪ್ಲಸ್ ಅವರಿಗೆ ಅವರ ಇಡೀ ಕುಟುಂಬ ಭಾರತವನ್ನ ರಕ್ಷಣೆ ಮಾಡುವಂತ ದೃಷ್ಟಿಯಿಂದ ಭಾರತಕ್ಕೆ ಈ ಒಂದು ಭಯೋತ್ಪಾದಕರ ದಾಳಿ ಮಾಡಿದಾಗ ಅದಕ್ಕೆ ತಕ್ಕ ಉತ್ತರವನ್ನು ಕೊಡೋ ಮುಖಾಂತರ ದೇಶಕ್ಕೆ ಗೌರವ ತಂದಿದ್ದಾರೆ. ಇವತ್ತು ನಾವು ತಿರಂಗ ಯಾತ್ರೆಯನ್ನ ಪಕ್ಷಾತೀತವಾಗಿ ಮಾಡೋ ಮುಖಾಂತರ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ಮಲ್ಲೇಶ್ವರ ಮಂತ್ರಿ ಮಾಲಿಂದ ಏಯ್ಟೀನ್ ಕ್ರಾಸ್ವರೆಗೂ ಮಾಡಿದ್ರು. ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗವಹಿಸಿದ್ರು, ಮತ್ತು ರಿಟೈರ್ಡ್ ಆಗಿರ್ತಕ್ಕಂಥ ಮಿಲಿಟರಿ ಅಧಿಕಾರಿಗಳು ಕೂಡ ಭಾಗವಹಿಸಿದ್ರು, ಮತ್ತು ಸ್ಟೂಡೆಂಟ್ಸು, ಲಾಯರ್ಸು, ಡಾಕ್ಟರ್ಸು, ಈ ಥರದ್ದೆಲ್ಲ ಸಮಾಜದ ಎಲ್ಲ ವರ್ಗದವರು ಇವತ್ತು ಬೆಂಬಲ ಮಾಡಿದ್ದಾರೆ. ನಮಗೆಲ್ಲರಿಗೂ ಹೆಮ್ಮೆ ಇದೆ ನಮ್ಮ ಭಾರತದ ಸೈನಿಕರ ಬಗ್ಗೆ. ಅವರು ತೋರಿದಂಥ ಶೌರ್ಯ ಶೌರ್ಯ ಅವ್ರು ತೋರಿದಂಥ ಶೌರ್ಯ ಮತ್ತು ಪಾಕಿಸ್ತಾನದ ಒಳಗಡೆ ಹೋಗಿ ಸುಮಾರು ನೂರು ಕಿಲೋಮೀಟರ್ಗೂ ಹೆಚ್ಚು ಒಳಗಡೆ ಹೋಗಿ ದಾಳಿ ಮಾಡಿ ಬಂದಿರುವಂಥದ್ದು ಅದು ಮೆಚ್ಚತಕ್ಕಂಥ ವಿಚಾರ. ಅಂದರೆ ಭಯೋತ್ಪಾದನೆ ಮಾಡಿದ್ರೆ ನೀವೆಲ್ಲೇ ಅಡಗಿದ್ರು ಬಿಡಲ್ಲ ಅನ್ನೋ ಸಂದೇಶವನ್ನ ನಮ್ಮ ಭಾರತದ ಸೈನಿಕರು ಕೊಟ್ಟಿದ್ದಾರೆ. ಮತ್ತು ಅವರ ಅಲ್ಲಿನ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ನಾವು ಭಾರತದಲ್ಲಿ ಇಲ್ಲಿ ದಾಳಿ ಮಾಡಿದ್ದೀರಿ, ಅಲ್ಲಿ ದಾಳಿ ಮಾಡಿದ್ದೀರಿ ಅಂತ ಏನು ಫೇಕ್ ನ್ಯೂಸ್ಗಳನ್ನು ಹಾಕಿದ್ರು. ಅಲ್ಲಿ ಕೂಡ ಇವತ್ತು ನರೇಂದ್ರ ಮೋದಿ ಅದೇ ಸ್ಥಳಕ್ಕೆ ಹೋಗಿ ಅವರು ಫೇಕ್ ನ್ಯೂಸ್ ಮಾಡಿದ್ದಾರೆ ಅನ್ನೋದು ತೋರ್ ತೋರಿಸಿದ್ದಾರೆ. ಸೊ ಒಟ್ಟಾರೆ ಈ ಭಯೋತ್ಪಾದನಾ ದಾಳಿಯನ್ನ ಮಟ್ಟ ಹಾಕುವ ದೃಷ್ಟಿಯಲ್ಲಿ ನಾವು ಸಹಿಸಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಇಡೀ ಪ್ರಪಂಚಕ್ಕೆ ಭಾರತದ ಶಕ್ತಿಯನ್ನ ತೋರಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ತಿರಂಗ ಯಾತ್ರೆಯನ್ನ ಮಾಡೋ ಮುಖಾಂತರ ಆ ಸೈನಿಕರಿಗೆ ನಮ್ಮ ನಮನಗಳನ್ನ, ಆ ಸೈನಿಕರಿಗೆ ನಮ್ಮ ಬೆಂಬಲವನ್ನ ಇವತ್ತು ನಾವೆಲ್ಲರೂ ಕೂಡ ಮಾಡಿದ್ದೇವೆ.